Hi friends, welcome back to our YouTube channel. ಇವತ್ತು ನಾನು ನಿಮಗೆ ಗಣಪತಿಗೆ ಪ್ರಿಯವಾಗಿರುವಂತಹ ಮೋದಕನ ಹೇಗ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಇವತ್ತು ಅಂಗಾರಕ ಸಂಕಷ್ಟಿ ಇರೋದ್ರಿಂದ ನಾವು ನಮ್ಮ ಮನೇಲಿ ಗಣಪಂಗೆ ನೈವೇದ್ಯಕ್ಕಂತ ಹೇಳಿ ಮೋದಕನ ಮಾಡಿದ್ದೆ. ತುಂಬಾ ಬೇಗನೆ ಮಾಡ್ಕೋಬಹುದು ಫ್ರೆಂಡ್ಸ್. ಇದು ಗಣಪಂಗೆ ನೈವೇದ್ಯಕ್ಕೂ ಕೂಡ ಆಗುತ್ತೆ, ಮನೇಲಿ ಎಲ್ಲರೂ ಸಹ ಇಷ್ಟಪಟ್ಟು ತಿನ್ಬೋದು. ಇದನ್ನ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳುವಂತಹ ರೆಸಿಪಿ, ಸ್ವೀಟ್ ರೆಸಿಪಿ ಫ್ರೆಂಡ್ಸ್. ಇದು ಹಬ್ಬಗಳಲ್ಲಿ, ಗಣಪನ ಹಬ್ಬದಲ್ಲಿ ಮಾಡೋದು ತುಂಬಾನೇ ಚೆನ್ನಾಗಿರುತ್ತೆ. ಹೇಗಿದ್ರು ಗಣಪನ ಹಬ್ಬ ಹತ್ರ ಬಂತಲ್ವಾ, ಮೋದಕನ ಯಾರ್ ತಾನೇ ಮಾಡೋದಿಲ್ಲ, ಗಣಪನ್ ತುಂಬಾನೇ ಇಷ್ಟ. ಬನ್ನಿ ಹಾಗಾದ್ರೆ ಈ ಮೋದಕನ ಹೇಗ್ ಮಾಡೋದು ಮತ್ತೆ ಮಾಡೋದಕ್ಕೆ ಏನೇನ್ ಸಾಮಗ್ರಿಗಳು ಬೇಕು ಅಂತ ತಿಳಿಸ್ಕೊಡ್ತೀನಿ.
ಮೋದಕ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಮೊದಲನೇದಾಗಿ ನೋಡಿ, ನಾನು ಗೋಧಿ ಹಿಟ್ಟನ್ನು ಈ ಕಪ್ಪಲ್ಲಿ 3 ಕಪ್ಪಾಗಷ್ಟು ತೊಗೊಂಡಿದ್ದೀನಿ ಗೋಧಿ ಹಿಟ್ಟನ್ನು. ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿ, ಈ ಬೌಲಲ್ಲಿ ನಾನು ಒಂದು ಅರ್ಧ ಬೌಲಾಗಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಗೋಧಿ ಹಿಟ್ಟನ್ನು ಸ್ವಲ್ಪ ಕಡಿಮೆ ತೊಗೊಳ್ಳಿ. ಬೆಲ್ಲ ನೋಡಿ, ನಾನು ಈ ಬೌಲಲ್ಲಿ 3/4 ಬೌಲಾಗಷ್ಟು ಬೆಲ್ಲ ತೊಗೊಂಡಿದ್ದೀನಿ. ತುಪ್ಪ ತೊಗೊಂಡಿದ್ದೀನಿ 1/4 ಕಪ್ಪಾಗಷ್ಟು. 1 ಟೇಬಲ್ ಸ್ಪೂನ್ ನಾನು ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಚಿಟಿಕೆಯಷ್ಟು ರುಚಿಗೆ ಉಪ್ಪು ತೊಗೊಂಡಿದ್ದೀನಿ. ಇದು ಹಸಿ ಕೊಬ್ಬರಿ ಕಾಯಿ ತುರಿ ತೊಗೊಂಡಿದ್ದೀನಿ ನೋಡಿ. ನಾನು ಇದರಲ್ಲಿ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಈ ಬೌಲಲ್ಲಿ 2 ಬೌಲ್ ಆಗೋಷ್ಟು ನಾನು ಕಾಯಿ ತುರಿನೇ ತೊಗೊಂಡಿದ್ದೀನಿ. ಇಷ್ಟು ನಾವು ಮೋದಕ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ನೋಡಿ, ನಾವೀಗ ಸಾಮಗ್ರಿಗಳು ಯಾವ್ಯಾವ ಬೇಕು ಅಂತ ನೋಡ್ಕೊ ಬಂದ್ವಿ. ಈಗ ಮಾಡುವ ವಿಧಾನ ಹೇಗಂತ ನೋಡೋಣ. ಫಸ್ಟು ನಾವು ಹಿಟ್ಟನ್ನು ಕಲಸಿಟ್ಕೋಬೇಕು. ಅದಕ್ಕೆ ಒಂದು ಪರಾತ ತಗೊಂಡಿದ್ದೀನಿ. ಅದಕ್ಕೆ ಮೈದಾ ಹಿಟ್ಟನ್ನು ಹಾಕೋತೀನಿ, ಗೋಧಿ ಹಿಟ್ಟು, ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೇನೆ ತುಪ್ಪನ ಸೇರಿಸ್ಕೋತೀನಿ. ತುಪ್ಪನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ತುಪ್ಪ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ನಿಮಿಷ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಪ್ಪ, ಉಪ್ಪು ಎಲ್ಲ ಮತ್ತು ಗೋಧಿ ಹಿಟ್ಟು, ಮೈದಾ ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಮುಷ್ಟಿ ಕಟ್ಟಿದರೆ ಈ ಥರ ಬರಬೇಕು. ಇಷ್ಟು ಚೆನ್ನಾಗಿ ನಾವು ತುಪ್ಪನ ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊತಾ ನಾವು ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕು. ನಾವು ಕರ್ಗಡಬನ್ನ ಮಾಡೋದಕ್ಕೆ ಕಲ್ಸ್ಕೊತೀವಲ್ವ, ಆ ಹದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೋತಾ ಕಲಿಸ್ಕೊಳ್ಳೋಣ. ನೋಡಿ, ಹಿಟ್ಟು ಈ ಹದಕ್ಕೆ ಬರಲಿವರೆಗೂ ನಾವು ಚೆನ್ನಾಗಿ ಕಲಿಸ್ಕೊಬೇಕು. ಇದನ್ನು ಇವಾಗ ನಾವು ನೆನೆಯೋಕ್ಕೆ ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ ಹಿಟ್ಟನ್ನು. ನೋಡಿ, ಇವಾಗ ನಾವು ಮೋದಕಕ್ಕೆ ಹೂರಣ ತುಂಬಬೇಕಲ್ವ, ಈಗ ಹೂರಣನ ರೆಡಿ ಮಾಡ್ಕೊಂಡ್ಬರ್ಬೇಕು. ನಾನೊಂದು ಪ್ಯಾನ್ನ ಕಾಯೋದಕ್ಕಿಟ್ಟಿದ್ದೆ, ಪ್ಯಾನ್ ಚೆನ್ನಾಗಿ ಕಾದಿದೆ. ಅದಕ್ಕೆ ಇವಾಗ ನಾನು ಬೆಲ್ಲನ ಸೇರಿಸ್ಕೋತೀನಿ.
ಸ್ವಲ್ಪ ನೀರನ್ನು ಸೇರಿಸ್ಕೋತೀನಿ. ಬೆಲ್ಲ ಸ್ವಲ್ಪ ಚೆನ್ನಾಗಿ ಕರಗೋಕೆ ಹಾಕ್ಬಿಟ್ಟು ಬೆಲ್ಲ ಎಲ್ಲ ಸ್ವಲ್ಪ ಕರಗಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನು ಬೇಯಿಸ್ಕೊಬೇಕು. ನೋಡಿ, ಬೆಲ್ಲ ಎಲ್ಲ ಈ ಥರ ಚೆನ್ನಾಗಿ ಕರಗಬೇಕು. ಇದು ಉಂಡುಂಡೆ ಇರೋದೆಲ್ಲ ಚೆನ್ನಾಗಿ ಕರಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನು ಬೇಯಿಸ್ಕೊಬೇಕು. ನೋಡಿ, ಇವಾಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಇದಕ್ಕೆ ನಾವೀಗ ಕಾಯಿ ತುರಿ ಇತ್ತಲ್ವ, ಇದನ್ನು ಸೇರಿಸ್ಕೊಬೇಕು. ಕಾಯಿ ತುರಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಇಂಗ್ಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಫ್ಲೇಮ್ನ ಮೀಡಿಯಮ್ ಆಗಿ ಇಟ್ಕೊಳ್ಳಿ. ನೋಡಿ, ಕೊಬ್ಬರಿಲಿರೋ ನೀರೆಲ್ಲ ಎಷ್ಟು ಚೆನ್ನಾಗಿ ಇಂಗ್ತಾ ಇದೆ. ಇನ್ನು ಇದು ಫುಲ್ಲು ನೀರೆಲ್ಲ ಹೋಗ್ಬಿಟ್ಟು ಸ್ವಲ್ಪ ಗಟ್ಟಿ ಆಗುತ್ತೆ ಹೂರಣ. ಅಲ್ಲಿವರೆಗೂ ನಾವು ಚೆನ್ನಾಗಿ ಇದೇ ಥರನೇ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಇವಾಗ ನೀರೆಲ್ಲ ಚೆನ್ನಾಗಿ ಇಂಗಿದೆ. ಇವಾಗ ನೋಡಿ, ಕೊಬ್ಬರಿ ಮತ್ತೆ ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನೀಗ ಫ್ಲೇಮ್ನ ಆಫ್ ಮಾಡ್ಕೋತೀನಿ. ಆಫ್ ಮಾಡ್ಕೊಂಡ್ಬಿಟ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಬೇಕು. ಏಲಕ್ಕಿ ಪುಡಿ ಮೋದಕದಲ್ಲಿ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕೊನೆಯದಾಗಿ ನಾವು ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಏಲಕ್ಕಿ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಇದು ಸ್ವಲ್ಪ ಆರೋದಕ್ಕೆ ಬಿಡೋಣ. ನೋಡಿ, ಹೂರಣ ಎಲ್ಲ ಚೆನ್ನಾಗಿ ಆರಿದೆ. ಇವಾಗ ಈ ಕಡೆ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಇದನ್ನು ನಾವೀಗ ಮೋದಕ ಮಾಡ್ಕೊಳ್ಳೋಕ್ಕೆ ಎಲೆ ಉತ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಈ ಥರ ಸಣ್ಣಕ್ಕೆ ಈ ಥರ ಉಳ್ಳೆ ಮಾಡ್ಕೊಂಡ್ಬಿಟ್ಟು ಈ ಥರ ಈ ಸೈಜಲ್ಲಿ ಸ್ವಲ್ಪ ಮಾಡ್ಕೊಳ್ಳಿ. ನಾನು ಇಲ್ಲೆಲ್ಲ ಶೆಲ್ಫ್ ಮೇಲೇನೆ ಉತ್ಕೋತೀನಿ. ಈ ಥರ ಸ್ವಲ್ಪ ಮೈದಾ ಹಿಟ್ಟನ್ನು ಒಂದು ಬೌಲಲ್ಲಿ ಹಾಕ್ಕೊಂಡ್ಬಿಟ್ಟು ಈ ಥರ ಹಚ್ಕೊಂಡ್ಬಿಟ್ಟು ಉತ್ಕೊಳ್ಳಿ. ನೋಡಿ, ಈ ಸೈಜಲ್ಲಿ ಉತ್ಕೊಂಡ್ರೆ ಸಾಕು. ನೋಡಿ, ಈ ಥರ ನಾವು ಒಂದೆರಡೆರಡನೇ ಎಲೆ ಉತ್ಕೊಂಡ್ಬಿಟ್ಟು ಇವಾಗ ಅದಕ್ಕೆ ಹೂರಣನ ತುಂಬ್ಕೋಬೇಕು. ಹೂರಣ ತುಂಬ್ಕೊಳ್ಳೋದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಈ ಕಡೆ ಅರ್ಗಿಗೆಲ್ಲ ನೀರನ್ನು ಹಚ್ಕೋಬೇಕು. ಅದಕ್ಕೆ ಒಂದು ಕಪ್ಪಲ್ಲಿ ನೀರು ಹಾಕಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಎಲ್ಲ ಅರ್ಗಿಗೆ ನೀರು ಹಚ್ಕೊಂಡ್ಬಿಟ್ಟು ನೋಡಿ, ಈ ಥರ ಅರ್ಗಿಗೆಲ್ಲ ನೀರು ಹಚ್ಕೊಂಡಿದ್ದೀನಿ. ಹಚ್ಕೊಂಡ್ಬಿಟ್ಟು ಹೂರಣನ ತುಂಬ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ತುಂಬ್ಕೊಳ್ಳಿ. ಇಷ್ಟು ಹಾಕಿದ್ರೆ ಸಾಕು. ಹಾಕ್ಬಿಟ್ಟು ಇದನ್ನು ನೋಡಿ ಈ ಥರ ಫೋಲ್ಡ್ ಮಾಡ್ಕೋತಾ ನೋಡಿ ಇಲ್ಲಿ ಮಾಡ್ತಿದ್ದೀನಲ್ವ, ಈ ಥರ ಮಾಡ್ಕೊಳ್ಳಿ.
ಆ ಥರ ಮಾಡ್ಕೊಂಡ್ಮೇಲೆ ಲಾಸ್ಟಿಗೆ ಈ ಥರ ಪ್ರೆಸ್ ಮಾಡಿಬಿಟ್ರೆ ಆಯಿತು. ಈ ಥರನೇ ಒಂದೊಂದನ್ನೇ ಮಾಡ್ಕೊಂಬರೋಣ. ಮಾಡ್ಕೊಂಬಿಟ್ಟು ಇದನ್ನು ಪ್ಲೇಟಲ್ಲಿ ಎತ್ತಿಟ್ಕೋತೀನಿ ಒಂದೊಂದನ್ನೇ. ಇದನ್ನು ಸೇಮ್ ನಾನೀಗ ಹೇಗೆ ಮಾಡಿದ್ನಲ್ವ ಅದೇ ಥರನೇ ನೀರನ್ನು ಹಾಕ್ಕೊಂಬಿಟ್ಟು ಹಚ್ಕೊಂಡ್ಬಿಟ್ಟು ಅಡುಗೆಗೆಲ್ಲ ಸ್ವಲ್ಪ ಸ್ವಲ್ಪ ಹಚ್ಕೊಳ್ಳಿ, ಯಾಕಂದರೆ ಅದು ಹಿಟ್ಟೆಲ್ಲ ಹಿಡಿಯಲ್ವಲ್ಲ, ಅದಕ್ಕೋಸ್ಕರ ನಾವು ಸ್ವಲ್ಪ ನೀರನ್ನು ಹಾಕ್ಕೊಬೇಕು. ಹೂರ್ಣ ಸ್ವಲ್ಪ ಸೇರಿಸ್ಕೊಳ್ಳೋಣ. ಇದರಿಂದ ಇದಕ್ಕೂ ಸ್ವಲ್ಪ ದೊಡ್ಡ ದೊಡ್ಡದು ಮಾಡ್ತಾರೆ ಕೆಲವರು, ನಾವು ಇದೇ ಥರನೇ ಇಷ್ಟೇ ಸೈಜಲ್ಲೇ ಮಾಡ್ಕೊಳ್ಳೋದು. ನೋಡಿ, ಈ ಥರ ಫೋಲ್ಡ್ ಮಾಡ್ಕೋತಾ ಲಾಸ್ಟಿಗೆ ಈ ಥರ ಪ್ರೆಸ್ ಮಾಡಿದ್ರೆ ಆಯಿತು. ಈ ಥರ ಮಾಡ್ಕೋತಾ ಎತ್ತಿಟ್ಕೋತೀನಿ ಒಂದೊಂದನ್ನೇ. ನೋಡಿ, ಈ ಥರ ಎಲ್ಲ ಮೋದಕನ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಪ್ಲೇಟಲ್ಲಿ. ಇಲ್ಲಿ ಮತ್ತೆ ಈ ಕಡೆ ಇಟ್ಕೊಂಡಿದ್ದೀವಿ ನೋಡಿ. ಇವಾಗ ನಾನು ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಮೋದಕನ ಕರಿಯೋದಕ್ಕೆ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ನಾವು ಇದಕ್ಕೆ ಒಂದೊಂದನ್ನೇ ಮೋದಕನ ಬಿಡೋಣ. ಈ ಥರ ಒಂದೊಂದನ್ನೇ ಬಿಟ್ಬಿಟ್ಟು ಫ್ಲೇಮ್ನ ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಳ್ಳಿ. ಈ ಥರ ಟರ್ನ್ ಮಾಡ್ಕೋತಾ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಲಿವರೆಗೂ ನಾವು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಬೇಕು. ಒಂದೊಂದನ್ನೇ ಈ ಥರ ಟರ್ನ್ ಮಾಡ್ಕೋತಾ ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮೋದಕ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಲಿ. ಇವಾಗ ನಾನು ಇದನ್ನೆಲ್ಲ ಒಂದು ಪ್ಲೇಟಿಗೆ ತಕ್ಕೋತೀನಿ. ಉಳಿದಿರೋದನ್ನು ಸಹ ಹಾಗೇನೆ ಎಣ್ಣೆಲಿ ಬಿಟ್ಕೊಳ್ಳೋಣ. ಇದೇ ಥರನೇ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ಸೈಡ್ ಚೆನ್ನಾಗಿ ಫ್ರೈ ಆದಮೇಲೆ ಇನ್ನೊಂದು ಕಡೆ ಸೈಡ್ ಚೆನ್ನಾಗಿ ಟರ್ನ್ ಮಾಡ್ಕೋತಾ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದೇ ಥರನೇ ನಾನು ಫ್ರೈ ಮಾಡ್ಕೋತಾ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ. ನೋಡಿ, ಟೇಸ್ಟಿಯಾಗಿರುವಂತಹ ಮೋದಕ ರೆಡಿಯಾಗಿದೆ. ಗಣಪತಿಗೆ ತುಂಬ ಪ್ರಿಯವಾಗಿರುವಂತಹ ಟೇಸ್ಟಿಯಾಗಿರುವಂತಹ ಮೋದಕ ರೆಡಿಯಾಗಿದೆ. ನಮ್ಮನೇಲಿ ಇವತ್ತು ಅಂಗಾರಕ ಸಂಕಷ್ಟಿ ಇರೋದ್ರಿಂದ ಗಣಪಂಗೆ ನೈವೇದ್ಯಕ್ಕೋಸ್ಕರ ನಾವು ನಮ್ಮನೇಲಿ ಮೋದಕನ ಮಾಡ್ಕೊಂಡಿದ್ದೀವಿ. ತುಂಬ ಬೇಗನೆ ಮಾಡ್ಕೊಳ್ಬೋದು ಫ್ರೆಂಡ್ಸ್, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ದೇವ್ರಿಗೆ ನೈವೇದ್ಯ ಕೂಡ ಮಾಡ್ದಂಗೆ ಆಗುತ್ತೆ, ಮನೇಲಿ ಎಲ್ಲರೂ ಸಹ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಟೇಸ್ಟ್ ಹೇಗೆ ಬಂದಿದೆ ಅಂತ ತಿಳಿಸಿ.
Thanks for watching my video friends. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದು ಮರಿಬೇಡಿ. Bye friends.